ಆರೋಗ್ಯಕರ ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳೇ ಭದ್ರ ಬುನಾದಿ. ಹೌದು, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಅನುಪಮ ಕೊಡುಗೆ ನೀಡಿದ ಭಾರತೀಯ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕಳೆದುಕೊಂಡು ಭಾರತ ಅನಾಥವಾಗಿದೆ ಎಂದು ಮರಿಯಜ್ಜ ಎಂಎಚ್ ಅವರು ಬೇಸರವನ್ನ ವ್ಯಕ್ತಪಡಿಸಿದರು. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರಗಿರಿ ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪುಣ್ಯ ಸ್ಮರಣೆಯ ನಿಮಿತ್ತ ಹುಚ್ಚಪ್ಪ ಮಾದರ್ ಹಾಗೂ ಶಿವಯೋಗಿ ಕಲ್ಮಠ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಮುಂಡರಗಿ ಇವರ ಸಹಕಾರದಲ್ಲಿ ವಿದ್ಯಾರ್ಥಿಗಳಿಗೆ ಹೊತ್ತಿಗೆ ಹಾಗೂ ಲೇಖನಿಗಳ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಗೌರವ ನಮನವನ್ನ ಸಲ್ಲಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಣ, ಸಂಘಟನೆ, ಹೋರಾಟದ ಮಾರ್ಗದಲ್ಲಿ ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ನ್ಯಾಯ ಒದಗಿಸಿದ ಮಹಾತ್ಮ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ ಸಂವಿಧಾನವು. ಸರ್ವ ಧರ್ಮಗಳಿಗೂ ಸಮಭಾವ ಎಂಬ ಸಂದೇಶದೊಂದಿಗೆ ಸಮಾನತೆ, ಸ್ವಾತಂತ್ರ್ಯಕ್ಕಾಗಿ ಅನೇಕ ನೋವುಗಳನ್ನು ಸಹಿಸಿಕೊಂಡು ಭಾರತ ದೇಶಕ್ಕೆ ಉತ್ಕೃಷ್ಟವಾದ ಬೃಹತ್ ಲಿಖಿತ ಸಂವಿಧಾನವನ್ನ ಬರೆದುಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕಳೆದುಕೊಂಡ ಭಾರತ ಅನಾಥವಾಗಿದೆ ಅಂತ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅಧಿಕಾರಿಗಳಾದಂತಹ ಅತಿಥಿಗಳಾಗಿ ಆಗಮಿಸಿದ ಶಿಕ್ಷಣಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರಾದ ದುರ್ಗಪ್ಪ ವಿಠಲಾಪುರ, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಸೋಮಣ್ಣ ಐತಾಪುರ್, ಚಂದ್ರು ಪೂಜಾರ್, ಪ್ರವೀಣ್ ವಡ್ಡಟ್ಟಿ, ನಿಂಗರಾಜ್ ಮ್ಯಾಗಳಮನೆ, ಹುಚ್ಚಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Arjun Hosmani, N K S T four news bureau, Mundargi.
ಅಂತೇಳಿ ಅವರು ಸತಾರದಿಂದ ಮುಂಬೈಗೆ ಬರ್ತಾರೆ. ಮುಂಬೈಲಿ ಏನ್ ಮಾಡ್ತಾರೆ, ಅಲ್ಲಿನೂ ಕೂಡ ಅವ್ರಿಗೆ ಈ ಜಾತಿ ವ್ಯವಸ್ಥೆ, ಈ ಅಂಟು ರೋಗ ತಪ್ಪಂಗಿಲ್ಲ. ಅವರು ಹತ್ತನೇ ತರಗತಿ ಒಳಗಿದ್ದಾಗ ಗಣಿತ ಸಮಸ್ಯೆ, ರೇಖಾಗಣಿತಕ್ಕೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ ಏನಾಗುತ್ತೆ ಉದ್ಭವಗೊಳ್ತದೆ. ಇವರು ಆ ಸಂದರ್ಭದಲ್ಲಿ ಈ ನಮ್ಮ ಪರಿಶಿಷ್ಟ ಅಥವಾ ಏನು ಅನ್ಟಚಬಲ್ ಅಂತ ಇದ್ದಿದ್ವಲ್ಲ, ಆ ವರ್ಗಕ್ಕೆ ಸೇರಿದವರಾಗಿದ್ರಿಂದ ಕೊಠಡಿಯ ಹೊರಭಾಗ ಹೊರಭಾಗದಲ್ಲಿ ಕೂತ್ಕೊಂಡು ಒಂದು ಗೋಣಿ ಚೀಲದ ಕೆಳಗಡೆ, ಮಕ್ಕಳೇ ಇದೆಲ್ಲ ಕೇಳಿಸಿದ್ರೆ ಎಷ್ಟು ಬೇಜಾರು ಅನ್ಸುತ್ತೆ ಅಂದ್ರ, ಆ ಕುಳಿತಂತ ಗೋಣಿ ಚೀಲವನ್ನು ತೆಗೆದುಕೊಂಡು ತನ್ನ ಬ್ಯಾಗಿನ ಈ ಭಾಗದಲ್ಲಿ ಇಟ್ಕೊಂಡು ಅವ್ರ ಮನೆಗೆ ಹೋಗ್ಬೇಕಾಗಿತ್ತು. ಆ ರೀತಿಯ ಪರಿಸ್ಥಿತಿ ಇತ್ತು. ಏನು ಆವಾಗ ಜಾತಿ ವ್ಯವಸ್ಥೆ ಇದ್ದಿದ್ರಿಂದ, ಮನುಸ್ಮೃತಿ ಆಚರಣೆಯಲ್ಲಿ ಇದ್ದಿದ್ರಿಂದ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳು ಇರ್ಲಿಲ್ಲ. ಹಾಗಾಗಿ ಆ ನೋವನ್ನು ಅನುಭವಿಸಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಠಡಿಯ ಹೊರಭಾಗದಲ್ಲಿ ಕೂತ್ಕೊಂಡು ತರಗತಿಯನ್ನ ಕೇಳ್ಬೇಕಾದ್ರ ಗಣಿತದ ಸಮಸ್ಯೆ ಒಳ ಒಳಭಾಗದಲ್ಲಿ ಕೂತಿರ್ತಕ್ಕಂಥ ಯಾವುದೇ ಮೇಲ್ವರ್ಗದ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲದೆ ಇರು ಇರುವಂತಹ ಸಂದರ್ಭದಲ್ಲಿ ಅವ್ರು ಹೋಗಿ ಬಿಡಿಸೋದಕ್ಕೆ ಹೋದಾಗ ಆ ಬೋರ್ಡಿನ ಹಿಂದ್ಗಡೆ ಇರತಕ್ಕಂತಹ ಮೇಲ್ವರ್ಗದ ವಿದ್ಯಾರ್ಥಿಗಳ ಊಟದ ಬುತ್ತಿ ಏನಿತ್ತಲ್ಲ, ಬಾಕ್ಸ್, ಅದು ಅದಕ್ಕೆ ಏನಾಗುತ್ತೆ ಅಂದ್ರೆ ಸ್ಪರ್ಶ ಆಗುತ್ತೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರೂ ತಿರಸ್ಕಾರವನ್ನ ಮಾಡ್ತಾರ.
ಇದು ಬಹಳ ನೋವಿನ ಸಂಗತಿ, ತಿರಸ್ಕಾರವನ್ನ ಮಾಡ್ತಾರ. ಅಂತಹ ನೋವುಗಳನ್ನು ಅನುಭವಿಸಿದಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಮಾಧ್ಯಮಿಕ ಶಿಕ್ಷಣದ ಸಮಸ್ಯೆ ಸಂದರ್ಭದಲ್ಲೂ ಕೂಡ ಅದೇ ಅನುಭವಿಸ್ತಾರ ಅನುಭವಿಸ್ತಾರ ಅವರು. ಈ ನಾವು ಬಗಸಿ ಅಂತ ಕರಿತೀವಲ್ಲ ಆಡ ಬಗಸಿ ಒಳಗ, ಬಗಸಿ ನೀರನ್ನ ಕುಡಿಬೇಕಾದ್ರೆ ಆ ನಲ್ಲಿಯ ಇದನ್ನೇನ್ರಿ ನಾವು ಮುಟ್ಟುವಂತಿರ್ಲಿಲ್ಲ. ಅಲ್ಲಿರ್ತಕ್ಕಂತ ಪ್ಯೂನು ಕ್ಲರ್ಕ್ ಏನ್ ಮಾಡ್ಬೇಕಾಗಿತ್ತು, ಬಂದು ಎತ್ತಿ ನೀರನ್ನ ಹಾಕ್ಬೇಕಾಗಿತ್ತು. ಅಂತಹ ಸನ್ನಿವೇಶದೊಳಗೆ ಬದುಕನ್ನ ಕಟ್ಕೊಂಡು ಜಗತ್ತೇ ಆಚರಿಸಲ್ಪಡ್ತಕ್ಕಂತಹ, ಗೌರವಿಸಲ್ಪಡ್ತಕ್ಕಂತಹ ಒಬ್ಬ ಮಹಾನ್ ಚೇತನ ಚಿಂತಕನಾಗಿ ಗುರುತಿಸಿಕೊಂಡಿರ್ತಕ್ಕಂತಹ ಒಬ್ಬ ಏಕೈಕ ವ್ಯಕ್ತಿ ಯಾರು ಇದ್ರ ಅದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಏನ್ ಸರ್ ಬರೇ ಅನ್ಟಚಬಲ್ ಬಗ್ಗೆ ಹೇಳ್ತೀರಿ? ನಾ ಈಗ ತಾನೇ ಆಗಮಿಸಿದಂತ ನಮ್ಮ ಗದಗ ಜಿಲ್ಲಾ ದಲಿತ.